ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಮ್ಮ ಬಾಬರಿಗೆ ಗೊತ್ತಿಲ್ಲ, ಅವರೇನೋ ಒಂದು ಹೇಳಿದ್ದಾರೆ. ಈ ಚುನಾವಣೆ ಆದಮೇಲೆ ಅವರಿಗೆಲ್ಲ ಕನ್ನಡ ಕಲಾಭಿಮಾನಿಗಳು ಯಾರೋ ದೇವರುಗಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂದರೆ ಅವ್ರು ಹೇಳ್ತಾ ಬಂದಾರೆ. ಈ ಚುನಾವಣೆ ಆಗಿ 7ನೇ ತಾರೀಕು ಆದಮೇಲೆ 24 ಗಂಟೆ ಮತ್ತು ಎಲ್ಲ ದಿನವೂ ನಾನು ಡ್ಯಾನ್ಸೇ ಮಾಡ್ತಾ ಇರ್ತೀನಿ ಅಂತ. ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ದರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುತ್ತಿ ಜಾತ್ರೆ ನಡೀತದೆ, ಅಲ್ಲಿ ಬಂದು ಡಾನ್ಸ್ ಮಾಡಿ. ಸೊರಬದ ಬಸವಣ್ಣ ದೇವರಿಗೂ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ನಡೀತದೆ, ಮಂಚೀದಿ ಜಾತ್ರೆ ನಡೀತದೆ, ಬಂದು ಡಾನ್ಸ್ ಮಾಡಿ. ದಯಮಾಡಿ ವರ್ಷಕ್ಕೆ ಒಂದೇ ಒಂದ್ಸರಿ ನಾವು ಕರೆಯೋದು, ಬರ್ರಿ. ನೀವು ಈ ಊರಿನ ಅಳಿಯಂದ್ರು ಅಂತೀರಿ, ನನ್ನ ಬಾವಂದ್ರು ಅಂತೀರಿ, ಕನ್ನಡ ಕಲಾಭಿಮಾನಿಗಳ ಅಂತೀರಿ, ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ. ಇದನ್ನ ನೀವೇನಾದರೂ ಒಳ್ಳೆದಾಗಿ ಮಾಡಬೇಕು ಅನ್ನೋದಾದ್ರೆ, ಡಾನ್ಸೇ ಮಾಡಬೇಕು ಅಂದ್ರೆ ಪ್ರತಿ ವರ್ಷವೂ ಚಂದ್ರಗುತ್ತಿ ಜಾತ್ರೆ ಬಂದು ಡಾನ್ಸ್ ಮಾಡಿ. 5 ವರ್ಷಕ್ಕೊಂದ್ಸಾರಿ, 5 ವರ್ಷಕ್ಕೊಂದ್ಸಾರಿ ನೀವು ಯಾವುದೋ ಕಾರಣಕ್ಕೆ ಚುನಾವಣೆ ಮಾಡ್ತೀರಿ, JDS ಮಾಡ್ತಿರೋ ಮತ್ತೊಂದು ಮಾಡ್ತಿರೋ, ಅದು ಮುಂದಿನ ಚುನಾವಣೆಗೆ ಸೋಲೋದಂತೂ ಗ್ಯಾರಂಟಿ. 100ಕ್ಕೆ 100 ಸೋಲ್ತಾರೆ, 100ಕ್ಕೆ 100 ಸೋಲ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.